ರೈತರ ಪರವಾಗಿ ಸರ್ಕಾರಕ್ಕೆ ವಿನಂತಿ. ಶಿರಸಿ ತಾಲೂಕಿನ ಪೂರ್ವ ಭಾಗದಲ್ಲಿ ಬರುವ ಬನವಾಸಿ ಹೋಬಳಿ ಯಾವಾಗಲೂ ಭತ್ತದ ಕಣಜ ಎಂದು ಹೆಸರಾದ ಬನವಾಸಿ ಹೋಬಳಿ ಭಾಗ. ಈ ಭಾಗದಲ್ಲಿ ಈ ವರ್ಷ ಒಂದು ತಿಂಗಳಿಂದ ಸುರಿಯುತ್ತಿರುವ ಮಳೆಯಿಂದ ರೈತನಿಗೆ ಬಿತ್ತನೆ ಮಾಡಲು ಸಾಧ್ಯವಾಗಿಲ್ಲ. ಕೆಲವು ಜಮೀನುಗಳು ಬಿತ್ತನೆ ಮಾಡಿದರೂ ಸಹ ಮಳೆ ಹೆಚ್ಚಾಗಿರುವುದರಿಂದ ಭತ್ತ ಹುಟ್ಟಿರುವುದಿಲ್ಲ.
ಭತ್ತ ಹುಟ್ಟಿಲ್ಲ.
ಕೆಲವು ಜಮೀನುಗಳನ್ನು ನಾಟಿ ಮಾಡಲು ಸಾಧ್ಯವಿಲ್ಲ. ಆ ಕಾರಣ ಸರ್ಕಾರ ಸಂಬಂಧಿಸಿದ ಅಧಿಕಾರಿಗಳನ್ನು ರೈತರ ಜಮೀನುಗಳನ್ನು ಪರಿಶೀಲಿಸಿ ಸೂಕ್ತವಾದ ಪರಿಹಾರ ಹಾಗೂ ರೈತರಿಗೆ ಪರ್ಯಾಯ ಬೀಜದ ವ್ಯವಸ್ಥೆಯನ್ನು ಕೊಡಬೇಕು. ಈ ಬಗ್ಗೆ ತಾಲೂಕಾ ಕೃಷಿ ಅಧಿಕಾರಿಗಳಿಗೆ ಗಮನಕ್ಕೆ ದೂರವಾಣಿ ಮೂಲಕ ತರಲಾಗಿದೆ. ಅವರು ಸಹ ಸೋಮವಾರ ಬರುವ ಭರವಸೆಯನ್ನು ಹೇಳಿದ್ದಾರೆ. ಆ ಕಾರಣ ಸರ್ಕಾರ ಕೂಡಲೇ ಪರಿಶೀಲಿಸಿ ರೈತರ ನೆರವಿಗೆ ಬರಬೇಕೆಂದು ರೈತರ ಪರವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ಹೌದ್ರಿ, ಬರ್ಬೇಕು ಬರ್ಬೇಕ್ರಿ. ರೈತರ ಕಷ್ಟವನ್ನ ಬಂದು ಅಧಿಕಾರಿಗಳು ನೋಡಿ ನಮಗೆ ಏನಾಗೈತೆ ಅಂತ ನೋಡ್ಕೊಂಡು ನೀವು ಪರಿಹಾರವನ್ನು ವ್ಯವಸ್ಥೆ ಮಾಡ್ರಿ. DAP ಗೊಬ್ಬರ ಇಲ್ಲ, ಯೂರಿಯಾ ಗೊಬ್ಬರ ಇಲ್ಲ. ಈಗ ನಾವೆಲ್ಲ ವಿಷ ಕುಡಿ ಅಂತ ಹೊತ್ತು ಬಂದೈತಿ. ಈಗ ನಮ್ಗೆ ಎರಡನೇ ಬಿತ್ತನೆ ಮಾಡ್ಲಿಕ್ಕೆ ಮತ್ತೆ ಭತ್ತ ಇಲ್ಲ, ಹದ ಮೇಲೆ ಬರ್ತಾ ಇಲ್ಲ. ಏನ್ ಮಾಡ್ಬೇಕು?
ಈಗ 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 ಒಂದ್ಸಾರಿ ಬಿತ್ತಿ ಭತ್ತ ಹುಟ್ಟಿಲ್ಲ, ಗೊಬ್ಬರದ ಕೊರತೆ ಇದೆ, ಭತ್ತದ ಕೊರತೆ ಇದೆ, ಅದು ಬೀಜದ ಭತ್ತಿಲ್ಲ.
ಭತ್ತವೂ ಹುಟ್ಟಿಲ್ಲ, ಬೀಜದ ಭತ್ತ ಹುಟ್ಟಿಲ್ಲ, ಬೀಜ ಭತ್ತ ಇಲ್ಲ.
ಹಾಗಾಗಿ ಅದನ್ನು ನಮಗೆ ಕೂಡಲೇ ಕೂಡಲೇ ಒದಗಿಸ್ಬೇಕು ಅಂತ ಅಧಿಕಾರಿಗಳಲ್ಲಿ ಕೇಳ್ಕೊತಾ ಇದ್ದೇವೆ.
ರೈತರ ಪರವಾಗಿ.